ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ, ಇವತ್ತಿನ ನೋಡಿ ಹೇಗೆ ಬರುತ್ತೆ ಅಂತ ನೋಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ರು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಆ, ಇಷ್ಟೇ ಕೇಳ್ಕೊಳ್ಳೋದು. ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಮೀನಾ ಆ, ರಾಜುನ ಹುಡ್ಕೋದಕ್ಕೆ ಬಂದಿದ್ದಾಳೆ. ಇವನು ರಾಜುನ ಅಥವಾ ಪಾಂಡುರಂಗನ ಅನ್ನೋದು ನಾವು ತಿಳ್ಕೊಬೇಕಾಗಿದೆ. ಬನ್ನಿ ನೋಡೋಣ. ಅಷ್ಟೊಂದು ಕಷ್ಟಪಟ್ಟು ಎರಡು ಕಾಡನ್ನು ದಾಟಿ ಇಲ್ಲಿವರೆಗೂ ಬಂದಿದ್ದಾರೆ. ಇದು ಅವ್ರಿಗೆ ಪ್ರತಿಫಲ ಸಿಗುತ್ತಾ, ಅವರು ರಾಜುನ ಕರ್ಕೊಂಡು ಹೋಗ್ತಾರಾ ಅನ್ನೋದೇ ಇಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಒಂದು ಟ್ವಿಸ್ಟು. ಬನ್ನಿ ನೋಡೋಣ. ಸಂಗೀತ, ಒಳಗೇನೋ ಬಂದ್ವಿ. ಅಲ್ಲಿ ಸಂಜೆ ನೋಡ್ಕೋತಾ ಇದ್ದಾನೆ. ನಾವಿಲ್ಲಿ ಒಳಗಡೆ ನೋಡಬೇಕು. ಏನಿದು ಈ ಮನೆ ಈ ರೀತಿ ಇದೆ? ಯಾರೋ ಅಡುಗೆ ಗಿಡಿಗೆ ಎಲ್ಲ ಮಾಡಿದ್ದಾರೆ, ಮತ್ತು ಯಾಕೆ ಈ ರೀತಿ ಚೆಲ್ಲಿದ್ದಾರೆ ಒಂದು ಗೊತ್ತಾಗ್ತಾ ಇಲ್ಲ. ಬಾ ಅಲ್ಲಿ ಹೋಗಿ ನೋಡೋಣ, ಯಾರಾದರೂ ಇದ್ದಾರಾ ಅಂತ. ಏನೋ ಗೊರ್ಕಿ ಸೌಂಡ್ ಬರ್ತಿದೆ, ಯಾರಾದರೂ ಇದ್ರೂ ಇರ್ಬೋದು. ನೋಡೋಣ ಬಾ. ಸೌಂಡ್ ಮಾಡಬೇಡ, ಏನಾದರೂ ಸೌಂಡ್ ಆದರೆ ಸಾಕು, ಮತ್ತೆ ಅವ್ನು ಬಂದ್ಬಿಡ್ತಾನೆ. ಸರಿ ಅಕ್ಕ, ನಡೀರಿ ಹೋಗೋಣ. ಅಯ್ಯೋ ಏನಪ್ಪ ಇಲ್ಲಿ ಇಷ್ಟೊಂದು ಸೌಂಡ್ ಆಗ್ತಾ ಇದೆ? ಆ, ಏನಿದೆಯೋ ಇಲ್ಲಿ? ಏನಾದರೂ ಗುಬ್ಬಿ ಇದೆಯಾ ಅಥವಾ ಏನಿದೆ ಇಲ್ಲಿ? ಹಾಳು ಬಿದ್ದ ಮನೆ ಥರ ಇದೆ. ಆದರೆ ಇಲ್ಲಿ ಟಿವಿ, ಬಟ್ಟೆ, ಚೀಲಗಳು, ಅಡುಗೆ ಸಾಮಾನು, ಸಿಲಿಂಡ್ರು, ಈ ಕೊಡಗಳು ಎಲ್ಲ ಇದೆ. ಎಂಥ ಜಾಗದಲ್ಲಿ ಯಾರಪ್ಪ ಇರ್ತಾರೆ? ನನಗಂತೂ ಇದನ್ನ ನೋಡಿದ್ರೇ ಭಯ ಆಗ್ತಾ ಇದೆ. ಇದೊಂದು ಸೌಂಡು ಕ್ಯೂ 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 ಅಂತೇಳಿ. ಹೇ, ಒಬ್ಳೆ ಏನು ಮಾತಾಡ್ತಾ ಇದೀಯಾ? ಸುಮ್ಮನೆ ಬಾ ಅಂತ ಹೇಳ್ತಿದ್ದಾನೆ. ನಿನ್ ಸೌಂಡ್ ಏನಾದರೂ ಹೊರಗೆ ಇರೋ ಬಾಡಿ ಗಾಡಿ ಕೇಳಿದ್ರೆ ಮುಗ್ದೋಯ್ತು. ನಮ್ಮನ್ನಿಬ್ಬರನ್ನೂ ಇಲ್ಲೇ ಕೂಡ ಹಾಕ್ಬಿಡ್ತಾನೆ. ಮನೆಗೆ ಹೋಗನ್ವಾ ಏನು ಇಲ್ಲೇ ಇರನ್ವಾ ನಾವು? ಅಯ್ಯೋ ಅಕ್ಕ, ಮೊದಲು ಇಲ್ಲಿ ಯಾರಿದ್ದಾರೆ ಅಂತ ನೋಡಿ ಮನೆಗೆ ಹೋಗ್ಬೇಕಕ್ಕ. ಹಾಗಿದ್ರೆ ಸುಮ್ಮನೆ ಬಾ. ಅಯ್ಯೋ ರಾಜು ಅವರಲ್ವಾ? ಹ್ಮ್, ಬಾ ಹೋಗೋಣ ಬಾ, ಸಾವಕಾಶ ಬಾ, ಸೌಂಡ್ ಮಾಡಬೇಡ. ಅಯ್ಯೋ ರಾಜು ಅವರೇ, ರಾಜು ಅವರೇ, ಏನಾಯ್ತು ನಿಮಗೆ? ಇಲ್ಲಿ ಯಾರು ನಿಮ್ಮನ್ನ ಕಟ್ಟಾಕಿದ್ದಾರೆ?
ಅಯ್ಯೋ ಮೀನಾರೇ, ನೀವಿಲ್ಲಿ ನೀವು ಹೇಗೆ ಇಲ್ಲಿಗೆ ಬಂದ್ರಿ? ಅದು ಇಲ್ಲಿ ಕಾಡ ಅರಣ್ಯವಾದ ಪ್ರದೇಶದಲ್ಲಿ ನೀವು ಹೇಗೆ ಬಂದ್ರಿ ಇಲ್ಲಿಗೆ?
ಅಯ್ಯೋ ರಾಜು ಅಣ್ಣ, ಏನಣ್ಣ ನಿನ್ ಪರಿಸ್ಥಿತಿ? ಯಾರನ್ನ ನೀನು ಇಲ್ಲಿ ತಂದು ಕೂಡಾಕಿದ್ದು? ಯಾಕಣ್ಣ ನಿನ್ ಪರಿಸ್ಥಿತಿ ಈ ರೀತಿ ಆಗಿದೆ?
ನನಗೆ ಹೋಳಿಗೆ ಯಾರಿಗೆ ಹೇಳಿ ಸಂಗೀತ, ನೀನು ಬಂದಿದ್ದೀಯ ಅಂತ ನನಗೆ ಖುಷಿ ಆಗ್ತೈತಿ. ಆದ್ರೆ ನನ್ನ ಮಧು ಬಂದಿಲ್ಲ ಅಂತೇಳಿ ತುಂಬಾ ಬೇಜಾರಾಗ್ತೈತೆ ಸಂಗೀತ. ನನಗಿಂತ ಪರಿಸ್ಥಿತಿ ಬರಬಾರ್ದಾಗಿತ್ತು ಸಂಗೀತ, ನನಗಿಂತ ಪರಿಸ್ಥಿತಿ ಬರಬಾರ್ದಾಗಿತ್ತು ಮೀನಕ್ಕ. ಸ್ವಂತ ಅಣ್ಣನೇ, ಒಂದೇ ಗರ್ಭದಲ್ಲಿ ಇದ್ದದ್ದು ನಾವಿಬ್ರು. ಆದ್ರೆ ನನ್ನ ಬುದ್ಧಿ ಅವನಿಗೆ ಬಂದಿಲ್ಲ, ಅವನ ಬುದ್ಧಿ ನನಗೆ ಬಂದಿಲ್ಲ. ಆದ್ರೆ ಅವನು ಇಷ್ಟೊಂದು ಕ್ರೂರ ಮನಸ್ಸಿದೆಯಾ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ನನ್ನನ್ನೇ ಇಲ್ಲ ಕೂಡ ಹಾಕಿ ಹೋಗಿದ್ದಾನೆ ಅಕ್ಕ. ಎಲ್ಲಿಗೆ ಹೋಗಿದ್ದಾನೆ ಅಂತ ಗೊತ್ತಿಲ್ಲ, ಏನ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಿಲ್ಲ. ಆದ್ರೆ ನನ್ನನ್ನು ಯಾಕೆ ಇಲ್ಲಿ ಕೂಡ ಹಾಕಿದ್ದಾನೆ, ಯಾಕೆ ನಾನು ಇಲ್ಲಿ ಇಟ್ಟಿದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ ಅಕ್ಕ. ನನ್ನ ಕಾಪಾಡಿ ಅಕ್ಕ. ಒಂದು ತಿಂಗಳಾಯ್ತು ನಾನು ಇಲ್ಲೇ ಇದ್ದು, ನನಗೆ ಸಾಕಾಗಿ ಹೋಗಿದೆ ಇಲ್ಲಿದ್ದು ಇದ್ದು ಇದ್ದು.
ಇಷ್ಟು ದಿನ ಅನ್ಕೋತಾ ಇದ್ದೆ, ನನ್ನ ಕಾಪಾಡೋಕೆ ಯಾರೂ ಬರಲ್ವಾ, ನಾನಿಲ್ಲಿ ನರಳಿ ನರಳಿ ಸಾಯ್ತೀನ, ಏನ್ ಹೋದ್ ಚಂದಲ್ಲಿ ಪಾಪ ಮಾಡಿದ್ನು, ಅಣ್ಣನ ಕೈಯಿಂದಾನೇ ಸಾಯುವಂತ ಪರಿಸ್ಥಿತಿ ಬಂತಲ್ಲ ಅಂತ ಅನ್ಕೋತಾ ಇದ್ದೆ. ಆದ್ರೆ ನೀವು ನನ್ನ ಬಂದು ಕಾಪಾಡೋದಕ್ಕೆ ಬಂದ್ರಲ್ಲ, thanks thanks.
ಹಾಗಾದ್ರೆ ಅದು ಪಾಂಡುರಂಗನವರು ನಿಮ್ಮ ಅಣ್ಣನೇನಾ? ಅವರು ರಾಜು ಅಂತ ಹೇಳಿ ಮತ್ತೆ ನಮ್ಮ ಮನೆಗೆ ಬಂದಿದ್ದು ಅದೆಲ್ಲ ಸುಳ್ಳ?
ಹೌದಾ ಅಕ್ಕ, ಅವರು ನಿಮ್ಮ ಮನೆಗೆ ಬಂದಿದ್ರ? ಮತ್ ನನ್ನ ಮದುವೆ ಹೇಗಿದ್ದಾಳೆ? ನನ್ನ ಮದುವೆಗೆ ಏನೂ ಆಗಿಲ್ಲ ತಾನೇ?
ಅಯ್ಯೋ, ಅದನ್ನ ಯಾಕೆ ಕೇಳ್ತೀಯ? ಮಧುನ ಕಾಪಾಡೋದಕ್ಕಂತ ನಾವು ಇಲ್ಲಿವರೆಗೂ ಬಂದ್ವಿ. ಆದ್ರೆ ನೀನಿದೆಯಾ ಇಲ್ಲಿ ಅಣ್ಣ? ಅದಕ್ಕೆ ನಾವು ಯಾರು ಅಳ್ತಾ ಇದ್ದಾರೋ, ಯಾರೋ ಚೀರ್ತಾ ಇದ್ದಾರೆ, ಕಾಪಾಡಿ ಕಾಪಾಡಿ ಅಂತ ಇದ್ದಾರೆ ಅಂತೇಳಿ ನೋಡೋದಕ್ಕೆ ಬಂದ್ವಿ. ನಿಮ್ಮನ್ನು ಹುಡ್ಕೊಂಡು ಬಂದ್ವಿ. ಆದ್ರೆ ನಿಮ್ಮನ್ನು ಹುಡ್ಕೊಂಡು ಅಂದ್ರೆ ನೀವು ರಾಜುನ ಪಾಂಡುರಂಗನ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಬಂದಿದ್ವಿ. ಅಲ್ಲಿರೋರು ಯಾರೋ ಇಲ್ಲಿರೋರು ಯಾರೋ ನಮಗ್ ಒಂದು ಗೊತ್ತಾಗ್ತಾ ಇಲ್ಲ.
ಸಂಗೀತ, ನಾನೇ ರಾಜು, ನನಗ್ ನೀನ್ ಗೊತ್ತಿಲ್ವಾ? ಹಾ, ಕಾಲೇಜಲ್ಲಿ ನಾವು ಹೇಗಿದ್ವಿ, ಮೂರು ಜನ ಎಷ್ಟು ಫ್ರೆಶ್ ಬೆಸ್ಟ್ ಫ್ರೆಂಡ್. ನಿನ್ ಲವರು ವಿಕ್ಕಿ ಅಲ್ವಾ? ವಿಕ್ಕಿನ ನೀನು ಎಷ್ಟು ಲವ್ ಮಾಡ್ತೀಯ ಅಲ್ವಾ? ಹಾ, ನನಗೆ ತಾನೇ ಗೊತ್ತಿರೋದು. ನೀನು ವಿಕ್ಕಿ, ನಾನು ಮಧು ಎಲ್ಲ ಕಡೆ ಸುತ್ತಾಡಿರೋದು, ಎಲ್ಲ ಕಡೆ ಫಿಲ್ಮ್ಗೆ ಹೋಗಿರೋದು, ನಾವಲ್ಲಿ ಕಾಲೇಜಲ್ಲಿ ನಾವೇ ನಾಲ್ಕು ಜನ ಟಾಪರ್ ಆಗಿರೋದು.
ಅಯ್ಯೋ ಹೌದು ರಾಜು ಅಣ್ಣ, ನೀನೇ ನಮ್ ರಾಜು ಅಣ್ಣ. ಅವನಲ್ಲ ಅವನಲ್ಲ, ನೀನೇ ನಮ್ ರಾಜು ಅಣ್ಣ. ಅಣ್ಣ, ನಿನ್ನ ನಾನ್ ಕಾಪಾಡ್ತೀನಣ್ಣ. ಇವ್ರೇ ನನ್ನ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದಿರೋದು, ಇವ್ರು ಎಲ್ಲ ನಿಮ್ಗೆ ಸಹಾಯ ಮಾಡಿರೋದು. ನೀವು ಮೊದಲ ಮದುವೆ ಆಗ್ತೀನಿ ಅಂತ ಹೇಳಿ ಇವ್ರಿಗೆ ನೀವು ಮಾತು ಕೊಟ್ಟಿರೋದು ಅಷ್ಟೇ. ಆದ್ರೆ ಇವರು ನಿಮ್ಮನ್ನ ಕಾಪಾಡೋಕೆ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ ಅಣ್ಣ.
Thanks ಮೀನಾ ಅವ್ರೆ, ನೀವು ಕಷ್ಟಪಟ್ಕೊಂಡು ನನ್ನ ಕಾಪಾಡೋಕಂತ ಇಲ್ಲಿವರೆಗೂ ಬಂದಿದ್ದೀರಲ್ಲ. ಮಧುನ ನಾನು ಕಾಪಾಡ್ತೀನಿ. ಈ ಕಟ್ನ ನನ್ನ ಬಿಚ್ಚಿ, ಈ ಕಟ್ನಿಂದ ನಾನು ಪಾರಾದ್ರೆ ಮಧುನ ಹೇಗಾದ್ರೂ ನಾನು ಕಾಪಾಡ್ಬೋದು. ಪ್ಲೀಸ್, ಹೇಗಾದ್ರೂ ಈ ಸರ್ಪಣಿಯಿಂದ ನನಗೆ ಬಿಡುಗಡೆನ ಕೊಡಿ ಪ್ಲೀಸ್, ನಿಮ್ಮ ಕೈ ಮುಗಿತೀನಿ.
ನಿಮ್ಮ ಪರಿಸ್ಥಿತಿ ನೋಡಿ ನಂಗೆ ತುಂಬ ಬೇಜಾರಾಯಿತು ರಾಜು ಅವರೇ. ನಿಮ್ಗಿಂತ ಪರಿಸ್ಥಿತಿ ಬಂತಲ್ಲ, ಅದಕ್ಕೆ ನಾವೇ ಕಾರಣ ಆದ್ವಿ ಅಂತ ಅನಿಸ್ತಾ ಇದೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಮನಸ್ಸಿಗೆ ತುಂಬ ಬೇಜಾರಾಗ್ತದೆ. ನೀವು ನನ್ನ ತಮ್ಮನ ಥರ, ನನಗೆ ವಿಕ್ಕಿ ಬೇರೆ ಅಲ್ಲ, ನೀವು ಬೇರೆ ಅಲ್ಲ. ಸಂಗೀತ, ಅಲ್ಲಿ ಏನಾದರೂ ಸಿಗುತ್ತೇನೆ ನೋಡು, ಕೀಲಿ ಅದು ಎಲ್ಲ. ಕೀಲಿಕ ಅಲ್ಲಿ ಟಿ ವಿ ಮುಂದೆ ಇದ್ರೆ ಇರ್ಬೋದು ನೋಡು, ಇದ್ರೆ ತಗೊಂಡ್ ಬಾ, ಅದನ್ನ ಕೀ ಬಿಚ್ಚನ. ಸರಿ ಅಕ್ಕ, ನೋಡ್ತೀನಿ. ಅಲ್ಲಿ ಸರಿಯಾಗಿ ನೋಡು, ಇದ್ರೆ ಅಲ್ಲೇ ಇರ್ಬೋದು. ಇಲ್ಲ ಅಂದರೆ ಏನಾದರೂ ಚಾಕು ಗೀಕು ತಗೊಂಡ್ ಬಾ. ಹೇಗಾದ್ರೂ ಆ ಸರಪಣಿನ ಕಟ್ ಮಾಡಿಬಿಡೋಣ. ಎಷ್ಟಾದರೂ ಆಗಲಿ ಟೈಮು, ಅದನ್ನ ಕಟ್ ಮಾಡಿ ಅವನ್ನ ನಾವು ಇಲ್ಲಿಂದ ಕರ್ಕೊಂಡು ಹೋಗಲೇಬೇಕು. ರಾಜು ಅವ್ರನ್ನ ಇವತ್ತು ಇಲ್ಲಿಂದ ಕರ್ಕೊಳ್ದೆ ನಾವು ಹೋಗೋದೇ ಆಗಿಲ್ಲ. ನೀವು ಬೇಕಿದ್ರೆ ಹೋಗ್ತೀನಿ ಅಂದ್ರೆ ಹೋಗಿ, ನಾನು ಅವ್ರನ್ನ ಕಾಪಾಡ್ಕೊಂಡು ಕರ್ಕೊಂಡು ಬರಲೇಬೇಕು, ಮಧುನ ಕಾಪಾಡಲೇಬೇಕು. ಇಲ್ಲ ಅಕ್ಕ, ನಾನೇ ಹೋಗ್ಲಿ. ನಮ್ಮ ಅಣ್ಣ ಅವನು, ನಮ್ಮ ರಾಜು ಅಣ್ಣ, ಅವನನ್ನ ಕಾಪಾಡ್ದೆ ನಾನು ಎಲ್ಲಿಗಕ್ಕ ಹೋಗ್ಲಿ? ನೋಡ್ತೀನಿ ಅಕ್ಕ, ನೋಡ್ತೀನಿ. ನೀನು ಬಿಚ್ಚಕ್ಕೆ ಟ್ರೈ ಮಾಡು ಅಕ್ಕ, ನಾನು ಅಷ್ಟೋವರೆಗೂ ಅಲ್ಲಿ ಕೀ ಏನಾದರೂ ಸಿಗುತ್ತಾ ಅಂತ ನೋಡ್ತೀನಿ. ಸರಿ, ನಾನು ಟ್ರೈ ಮಾಡ್ತಿರ್ತೀನಿ, ನೀನು ಹೋಗಿ ನೋಡು. ಮತ್ತೆ ಅವ್ನು ದಾಂಡಿಗ ಬಂದರೆ ಮುಗ್ದೇ ಹೋಯ್ತು. ಸಮಾಧಾನ ರಾಜು ಅವರೇ, ಅಳಬೇಡಿ. ನಿಮ್ಮ ಕಣ್ಣೀರು ನೋಡಿ ನನಗೂ ತುಂಬ ಬೇಜಾರಾಗ್ತಾ ಇದೆ. ನೀವು ಹತ್ರ ನಮಗೂ ಅಳು ಬರುತ್ತೆ. ಪ್ಲೀಸ್ ಅಳಬೇಡಿ, ಗಂಡು ಮಕ್ಕಳು ಈ ರೀತಿ ಅಳೋದು ಒಳ್ಳೇದಲ್ಲ. ಅಕ್ಕ, ಕೀ ಸಿಕ್ತು ಅಕ್ಕ, ತಗೊಳ್ಳಿ ಅಕ್ಕ. ಬನ್ನಿ ಅಕ್ಕ, ರಾಜು ಅವರನ್ನ ಇಲ್ಲಿಂದ ಕರ್ಕೊಂಡು ಹೋಗೋಣ ಬೇಗ. ಕೊಡು ಸಂಗೀತ.